ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತೆಂಟು. ಎಷ್ಟೋ ದಿನಗಳ ನಂತರ ಮನೆಗೆ ಬಂದ ಮಗಳನ್ನು ನೋಡಿ ಧರ್ಮೇಗೌಡರು ಮತ್ತು ಅನ್ನಪೂರ್ಣ ಇಬ್ಬರಿಗೂ ತುಂಬ ಸಂತೋಷಪಟ್ಟಿದ್ದರು. ಮಗಳಿಗೆ ಅನ್ನಪೂರ್ಣ ಅವರು ವಿಧ ವಿಧವಾದ ಅಡುಗೆಗಳನ್ನು ಮಾಡುತ್ತಿದ್ದರು. ಆದರೆ ಇವಳಿಗೆ ಮಾತ್ರ ಯಾವುದರಲ್ಲೂ ಆಸಕ್ತಿ ಇರಲಿಲ್ಲ. ಅವಳ ಹಳ್ಳಿ ಎಂದರೆ ಅದೇನೋ ಪ್ರೀತಿ ಅವಳಿಗೆ. ಯಾವಾಗ ಊರಿಗೆ ಹೋಗ್ತೀನೋ ಎಂದು ಕಾತರದಿಂದ ಕಾಯುತ್ತಿದ್ದವಳು ಇಂದು ಆ ಉತ್ಸಾಹವು ಒಂಚೂರು ಮುಖದಲ್ಲಿ ಕಾಣಿಸುತ್ತಿರಲಿಲ್ಲ. ಅವಳ ಬೇಸರವನ್ನು ಗುರುತಿಸಿದ ಅನ್ನಪೂರ್ಣ ಅವರು, ಚಿನ್ನು, ಯಾಕೆ ಬೇಜಾರಾಗಿದ್ದೀಯಾ ಎಂದು ಕೇಳಿದರು. ಏನಿಲ್ಲ ಅಮ್ಮ, ಜರ್ನಿ ಬಂದಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಮಂಕಾಗಿದ್ದೀನಿ ಅಷ್ಟೇ, ನಾಳೆಯಷ್ಟರಲ್ಲಿ ಸರಿ ಹೋಗ್ತೀನಿ ಬಿಡು ಎಂದು ಹಾರಿಕೆಯ ಉತ್ತರ ನೀಡಿದಳು. ಚಿನ್ನು, ಸಾಂಬಾರ್ ಏನು ಮಾಡಲಿ ಎಂದು ಕೇಳಿದರೆ, ಅಮ್ಮ ಏನಾದರೂ ಮಾಡು, ಆದರೆ ಬೇಳೆ ಸಾರು ಒಂದನ್ನು ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡು, ಅದನ್ನೇ ಮಾಡಿ ತಿಂದು ತಿಂದು ನನಗೆ ಬೇಳೆ ಸಾಂಬಾರ್ ಎಂದರೆ ಹೇಸಿಗೆ ಬಂದಿದೆ ಎಂದಳು. ದೊಡ್ಡಮ್ಮ ಮಾಡಿದವಳಿಗೆ ಹಿಂಗಾಗಿದೆ ಅಂದಮೇಲೆ ಇನ್ನು ಇವಳು ಮಾಡಿರುವ ಅಡಿಗೆಯನ್ನು ತಿಂದಿರುವ ನಮ್ಮಣ್ಣನ ಪಾಡು, ಪಾಪ ಕೇಳುವವರು ಯಾರೂ ಇಲ್ಲ, ಅದೆಂಗೆ ತಿಂತಾನೋ ಅಣ್ಣನಿಗೇ ಗೊತ್ತು. ನಮ್ಮ ಅಣ್ಣನಿಗೆ ಇಡೀ ಊಟದ ಮೇಲೆ ಹೇಸಿಗೆ ಬರ್ಸಿರ್ತಾಳೆ ಇವಳು. ಮೊದಲು ಅಣ್ಣನಿಗೆ ಫೋನ್ ಮಾಡಿ ಆರೋಗ್ಯ ಹೇಗಿದೆ ಎಂದು ವಿಚಾರಿಸಬೇಕು ಎಂದು ಒಳ ಬರುತ್ತಲೇ ಹೇಳಿಕೊಂಡು ಬಂದನು ಮಹಿ. ಲೋ ಲೋ, ನಾನು ಅಷ್ಟು ಕೆಟ್ಟದಾಗಿ ಅಡಿಗೆ ಮಾಡ್ತೀನೇನೋ? ನಾನು ಅಡಿಗೆ ಚೆನ್ನಾಗಿಯೇ ಮಾಡ್ತೀನಿ ಗೊತ್ತಾ? ನಾನು ಅಷ್ಟಾದರೂ ಅಡಿಗೆ ಮಾಡಿ ಅಣ್ಣನಿಗೆ ಇಷ್ಟು ದಿನ ಬಡಿಸಿದ್ದೀನಿ. ಆದರೆ ನಿನಗೆ ಒಂದು ಟೀ ಕೂಡ ಮಾಡಕ್ಕೆ ಬರಲ್ಲ ಗೊತ್ತಾ ಅಲ್ವಾ ಅಮ್ಮ ಎಂದಳು. ನಾನ್ಯಾಕೆ ಟೀ ಮಾಡಲಿ? ನಾನು ಟೀ ಮಾಡೋದು ಕಲಿತಾ ಕೂತ್ರೆ ಹೊಲ ಉಳುವವರು ಯಾರು? ನೀನು ಬಂದು ಹೊಲ ಉಳ್ತೀಯಾ, ಇಲ್ಲ ನಿನ್ನ ಅಪ್ಪ ಬಂದು ಬಾಯಿ ಬಾಯಿ ತೆರೆದವನು ಹಾಗೆ ನಿಲ್ಲಿಸಿದನು. ಹ್ಞೂ ಹೇಳು ಹೇಳು, ನಮ್ಮಪ್ಪನ ಬಗ್ಗೆ ಹೇಳ್ತಿದ್ದೀಯಾ ಹೇಳು, ಇವಾಗಲೇ ಕರೀತೀನಿ ಅವರನ್ನು, ಅವರ ಮುಂದೆ ಹೇಳು ಎಂದು ಮನೆಯ ಹಿಂದೆ ಕೆಲಸ ಮಾಡುತ್ತಿದ್ದ ಧರ್ಮೇಗೌಡರನ್ನು ಅಪ್ಪಾ ಅಪ್ಪಾ ಎಂದು ಕೂಗಿದಳು. ಅವಳು ಕೂಗುವುದನ್ನು ಕೇಳಿಸಿಕೊಂಡವನು ಅವಳ ಬಾಯಿ ಮುಚ್ಚಿ ರೂಮಿಗೆ ಎಳೆದುಕೊಂಡು ಹೋದನು. ಇವರಿಬ್ಬರ ಆಟಗಳನ್ನು ನೋಡಿಕೊಂಡು ನಗುತ್ತಾ ನಿಂತಿದ್ದರು ಅನ್ನಪೂರ್ಣ ಅವರು. ಬಾಯಿ ಮುಚ್ಚೆ ಮಾರಾಯ್ತಿ, ದೊಡ್ಡಪ್ಪ ಏನಾದರೂ ಇಲ್ಲಿಗೆ ಬಂದರೆ ಈಗ ನನ್ನನ್ನು ತಿಂದು ಬಿಡ್ತಾರೆ ಎಂದು ಅವಳನ್ನು ಸುಮ್ಮನೆ ಮಾಡಿದನು. ಮತ್ತೆ ನನ್ನೇ ಆಡ್ಕೋತೀಯಾ ಎಂದು ಎರಡೂ ಕೈಯಲ್ಲಿ ಅವನ ಕೂದಲು ಹಿಡಿದು ಜಗ್ಗುತ್ತಿದ್ದಳು. ದೊಡ್ಡಮ್ಮ ದೊಡ್ಡಮ್ಮ ನೋಡಿಲ್ಲಿ, ನನ್ನ ತಲೆ ಕೂದಲನ್ನು ಕಿತ್ತು ಹಾಕ್ತಿದ್ದಾಳೆ ನೋಡು, ಬಾ ಇಲ್ಲಿ ಎಂದು ಸಣ್ಣ ಮಕ್ಕಳಲ್ಲಿ ಹೇಗೆ ದೂರು ಹೇಳುತ್ತಿದ್ದನೋ ಹಾಗೆ ಇವಾಗಲೂ ಕೂಡ ದೂರು ಹೇಳುತ್ತಿದ್ದನು. ಏನ್ರೋ ಇಷ್ಟು ವಯಸ್ಸಾದರೂ ಇನ್ನೂ ನಿಮ್ಮ ಕಪಿಚೇಷ್ಟೆಗಳನ್ನು ಬಿಡಲಿಲ್ಲ ನೀವು. ದೊಡ್ಡಮ್ಮ, ಅದಕ್ಕೆ ಹೇಳಿದ್ದು ಇವಳಿಗೆ ಬೇಗ ಒಂದು ಮದುವೆ ಮಾಡು ಎಂದು, ಆದರೆ ನೀನು ನನ್ನ ಮಾತೇ ಕೇಳಲ್ಲ ಎಂದು ನಕ್ಕನು.
ಅಮ್ಮ ಇವನಿಗೆ ಬೇಗ ಮದುವೆಯಾಗಲು ಅರ್ಜೆಂಟ್ ಇದ್ರೆ ಅದಕ್ಕೆ. ಅಣ್ಣಂದು ನಂದು ಮದುವೆಯಾಗದೆ ಇವನು ಮದುವೆ ಆದ್ರೆ ಊರಿನ ಜನ ಆಡ್ಕೋತಾರೆ ಎಂದು ನನ್ನ ನೆಪ ಹೇಳ್ತಿದ್ದಾನೆ ಕಪಿರಾಯ ಎಂದು ಅವಳು ನಕ್ಕಳು. ಮಹಿ ಹೇಳ್ತಿರುವುದು ಸರಿಯಾಗಿದೆ. ಅವನನ್ನು ಯಾಕೆ ಆಡ್ಕೋತೀಯ ನೀನು? ಸೂರ್ಯನಿಗೆ ಇಪ್ಪತ್ತೊಂಬತ್ತು ವರ್ಷ. ನಿನಗೆ ಇಪ್ಪತ್ತು ವರ್ಷ. ನಮ್ಮೂರಿನಲ್ಲಿ ಸೂರ್ಯನ ವಯಸ್ಸಿನವರು ಆಗಲೇ ಮದುವೆಯಾಗಿ ಒಂದೊಂದು ಮಕ್ಕಳಿದ್ದಾರೆ. ಆದ್ರೆ ನಿನ್ನ ಮದುವೆಗೋಸ್ಕರ ಸೂರ್ಯ ಹಾಗೇ ಇದ್ದಾನೆ ಎಂದು ಬೇಸರದಲ್ಲಿ ಹೇಳಿದರು. ದೊಡ್ಡಮ್ಮಾ ಕಿರಣ ಎಂದವನು ಅವಳು ದಪ್ಪ ಕಣ್ಣು ಬಿಡುವುದನ್ನು ನೋಡಿ. ಅದೇ ದೊಡ್ಡಮ್ಮ ನಮ್ಮ ಪಕ್ಕದ ಊರಿನಲ್ಲಿ ಯಾರೋ ಡಾಕ್ಟ್ರು ಕರಣ್ ಎನ್ನುವವರು ಕೇಳ್ತಿದ್ದಾರೆ ಅಂದ್ರಲ್ಲ ಅವರಿಗೆ ಕೊಟ್ಟು ಮದುವೆ ಮಾಡಿ ಎಂದು ಮಾತು ಬದಲಿಸಿ ಹೇಳಿದನು. ಅವನ ಮಾತಿಗೆ ಸೂರ್ಯ ಯಾಕೋ ಆ ಸಂಬಂಧ ಬೇಡ ಅಂತಿದ್ದಾನೆ. ಅವನು ಯಾರನ್ನು ನೋಡಿ ಒಪ್ತಾನೋ ಅವರಿಗೇ ಇವಳನ್ನು ಮದುವೆ ಮಾಡುವುದು ಎಂದರು. ಅಯ್ಯೋ ಬೇಕೂಫ ಇನ್ನೂ ಇಲ್ಲೇ ಕೂತಿದ್ದೀಯಾ ನಿಮ್ಮಪ್ಪ ಹೊಲಕ್ ಬಾ ಎಂದು ಹೇಳಿ ಎಷ್ಟೊತ್ತಾಯ್ತು ನೀನು ಇಲ್ಲೇ ಹರಟೆ ಹೊಡಿತಿರು ಅಲ್ಲಿ ನಿಮ್ಮಪ್ಪ ಪೂಜೆ ಮಾಡೋದಿಕ್ಕೆ ಕಾಯುತ್ತಿರುತ್ತಾನೆ ಹೋಗು ಎಂದರು ಒಳಬರುತ್ತಲೇ ಧರ್ಮೇಗೌಡರು. ಸುಮ್ನಿರು ದೊಡ್ಡಪ್ಪ ನಾಳೇನು ಚಿನ್ನು ಇರಲ್ಲ ಅವರದು ಯಾವಾಗ್ಲೂ ಇದ್ದಿದ್ದೇ ಎಂದು ಮಹಿ ಹೇಳಿದರೆ ನಾನೂ ತೋಟಕ್ಕೆ ಬರ್ತೀನಿ ಎಂದಳು ಚಿನ್ನು. ತುಂಬಾ ಬಿಸಿಲಿದೆ ಬೇಡ ಸಂಜೆ ಕರ್ಕೊಂಡು ಹೋಗ್ತೀನಿ ಎಂದರೂ ಕೇಳದೆ ಅವನ ಜೊತೆ ತೋಟಕ್ಕೆ ಹೊರಟಳು. ಮಹಿ, ಈ ವಾತಾವರಣವನ್ನು ಎಷ್ಟೊಂದು ಮಿಸ್ ಮಾಡಿಕೊಂಡಿದ್ದೆ ಗೊತ್ತಾ? ಅಲ್ಲಿ ಎಲ್ಲಿಯೂ ಹೋಗುವ ಹಾಗಿಲ್ಲ. ಕಾಲೇಜು ಮನೆ ಕಾಲೇಜು ಮನೆ ಇಷ್ಟೇ ಆಗಿತ್ತು. ಇಲ್ಲಿನ ತೋಟ ಹಸಿರು ಎಲ್ಲ ನೋಡ್ತಿದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ಎಂದಳು. ಹಾಗಾದ್ರೆ ಒಂದು ಕೆಲಸ ಮಾಡು ಇಲ್ಲೇ ಯಾರನ್ನಾದ್ರೂ ವ್ಯವಸಾಯ ಮಾಡುವವರನ್ನು ನೋಡ್ತೀನಿ ಮದುವೆಯಾಗಿ ಇಲ್ಲೇ ಇದ್ಬಿಡು ಎಂದನು ನಗುತ್ತಾ. ಓ ಹಾಗಾದ್ರೆ ನನಗೆ ಇನ್ನೂ ಖುಷಿಯೇ. ರೈತರು ಆದ್ರೂ ಪರ್ವಾಗಿಲ್ಲ ನನ್ನನ್ನು ಪ್ರೀತಿಯಿಂದ ನೋಡ್ಕೊಂಡ್ರೆ ಸಾಕು ಎಂದಳು. ಅಯ್ಯೋ ಮಾರಾಯ್ತಿ ನೀನು ಹೀಗಂದ್ರೆ ನಮ್ಮ ಭಾವನ ಗತಿಯೇನು ನೀನು ಹೀಗೆ ಹೇಳಿದ್ರೆ ನಮ್ಮ ಭಾವ ದೇವದಾಸ ಆಗುವುದಂತೂ ಖಂಡಿತ ಎಂದನು ನಗುತ್ತಾ. ಚಿನ್ನುಗೆ ಅವನ ಮಾತು ಕೇಳಿ ಆಶ್ಚರ್ಯವಾಯಿತು. ಅವನ ಕಡೆ ತಿರುಗಿ ಯಾರೋ ನಿಮ್ಮ ಭಾವ ಎಂದು ಅದೇ ಆಶ್ಚರ್ಯದಿಂದ ಕೇಳಿದಳು. ನಮ್ ಭಾವ ಗೊತ್ತಿಲ್ವಾ ನಿನಗೆ ಸರಿ ಹೋಯ್ತು ಕಿರಣಣ್ಣ ಎಂದನು ಅವಳನ್ನು ಛೇಡಿಸುತ್ತಾ. ಅವನ ಮಾತು ಕೇಳಿದವಳಿಗೆ ಕೋಪ ತಾರಕಕ್ಕೇರಿತು. ಇಡೀ ತೋಟದಲ್ಲಿ ಅವನನ್ನು ಹಿಡಿಯಲು ಓಡಾಡಿದಳು. ಆದರೆ ಅವನು ಸಿಗಬೇಕಲ್ಲ. ಕೊನೆಗೆ ಇವಳೇ ಸುಸ್ತಾಗಿ ತೋಟದೊಳಗೆ ಕುಳಿತಳು. ಅವಳ ಬಾಡಿದ ಮುಖ ನೋಡಿದವನು ಅವಳ ಬಳಿಗೆ ಬಂದು ನೀ ಹೃದಯಕ್ಕೆ ಬಂದರೆ ಸನಿಹದ ಗತಿಯೇನು ಎಂದು ಹಾಡನ್ನು ಹಿಂದೆ ಮುಂದೆ ಮಾಡಿ ಹಾಡುತ್ತಾ ಅವಳ ಪಕ್ಕ ಕುಳಿತನು. ಅಷ್ಟು ಚೆನ್ನಾಗಿರುವ ಹಾಡನ್ನು ಇಷ್ಟೊಂದು ಕೆಟ್ಟದಾಗಿ ಹಾಡ್ತೀಯಾ? ನೀ ಸನಿಹಕ್ಕೆ ಬಂದರೆ ಹೃದಯದ ಗತಿಯೇನು ಹೀಗೆ ಇರುವುದು ಹಾಡು ಅದು ಎಂದಳು. ಹೌದಾ ನನಗೆ ಗೊತ್ತಿಲ್ದೇನೆ ಚೇಂಜ್ ಮಾಡಿದ್ದಾರೆ ಎಂದನು ನಗುತ್ತಾ. ಚಿನ್ನು ನಿಜ ಹೇಳು ನಿನಗೆ ಕಿರಣಣ್ಣನ ಮೇಲೆ ನಿಜವಾಗ್ಲೂ ಪ್ರೀತಿ ಇಲ್ವಾ? ಇಷ್ಟರ ತನಕ ಕಾಲೆಳೆಯುತ್ತಾ ಛೇಡಿಸುತ್ತಾ ಇದ್ದವನು ಈಗ ತುಂಬಾ ಗಂಭೀರವಾಗಿ ಕೇಳಿದನು.
ನಿನಗೆ ನಾನು ಹೇಗೆ ಹೇಳಲಿ ಮಹಿ. ಅವರ ಅಂತಸ್ತೇ ಬೇರೆ, ನಮ್ಮ ಅಂತಸ್ತೇ ಬೇರೆ. ಅವರ ಅಂತಸ್ತಿಗೆ ನಾವು ಸರಿಸಮನಾಗಿಲ್ಲ. ಅಲ್ಲದೆ ಅವರ ಮತ್ತು ಅಣ್ಣನ ಸ್ನೇಹವನ್ನು ನೋಡಿದರೆ ನನಗೆ ಭಯವಾಗುತ್ತದೆ. ಸ್ನೇಹ ಸ್ನೇಹವಾಗಿ ಇರಬೇಕೇ ಹೊರತು ಸಂಬಂಧವಾಗಬಾರದು. ಸಂಬಂಧಗಳಲ್ಲಿ ಬಿರುಕು ಕಟ್ಟಿಟ್ಟ ಬುತ್ತಿಯಾಗುತ್ತದೆ. ಇದರಿಂದ ಯಾರಿಗೆ ನೋವಾದರೂ ಸಹಿಸುವ ಸಹಿಸುವ ಶಕ್ತಿ ನನ್ನಲ್ಲಿಲ್ಲ ಎಂದು ತನ್ನದೇ ಯೋಚನೆಯಲ್ಲಿ ಸಾಗಿದ್ದವಳನ್ನು ಮತ್ತೆ ಎಚ್ಚರಿಸಿದ್ದ ಮಹಿ. ಏನು ಯೋಚನೆ ಮಾಡ್ತಿದ್ದೀಯಾ ಚಿನ್ನು ಹೇಳು, ಕಿರಣಣ್ಣನ ಮೇಲೆ ನಿನಗೆ ಪ್ರೀತಿ ಇಲ್ವಾ ಎಂದರೆ ಇಲ್ಲ ಎಂದಳು. ನೀನು ಇಲ್ಲ ಎನ್ನುವುದರಲ್ಲಿ ಎಲ್ಲ ಇದೆ. ಆ ನಿನ್ನ ಧ್ವನಿಯಲ್ಲೇ ಗುರುತಿಸಬಹುದು. ನಿನ್ನನ್ನು ನಾನು ನಿನ್ನೆ ಮೊನ್ನೆಯಿಂದ ನೋಡ್ತಿಲ್ಲ. ನಾನು ಈ ಭೂಮಿಗೆ ಬಂದಾಗಿನಿಂದಲೂ ನಿನ್ನ ಜೊತೆಯಲ್ಲಿ ಆಡಿಕೊಂಡು ಬೆಳೆದಿರುವುದು. ನಿನ್ನ ಹೃದಯದಲ್ಲಿರುವ ಪ್ರೀತಿಯನ್ನು ಹಾಗೆ ಮುಚ್ಚಿಡಲು ನೋಡ್ತೀಯಾ? ಚಿಗುರಿನಲ್ಲಿ ಚಿವುಟದೆ ಅದನ್ನು ಬೆಳೆಯಲು ಬಿಡು, ಆಗ ನಿನಗೆ ತಿಳಿಯುತ್ತದೆ ಎಂದನು. ಮಹಿಗೆ ಹೇಗೆ ತಾನೇ ಗೊತ್ತು ಆ ಪ್ರೀತಿ ಈಗಾಗಲೇ ಅವಳ ಮನದಲ್ಲಿ ಬೆಳೆದು ಹೆಮ್ಮರವಾಗಿದೆ ಎಂದು. ಆ ವಿಷ್ಯ ಬಿಡು, ಹೇಗೆ ನಡೀತಾ ಇದೆ ನಿನ್ನ ಜೀವನ ಎಂದು ಅವನ ತೋಳಿ ತೋಳಿಡಿದು ಭುಜ ಕೊರಗಿ ಕೇಳಿದರೆ, ನಂದೇನಮ್ಮ, ಆರಕ್ಕೇರಲ್ಲ ಮೂರಕ್ಕಿಳಿಯಲ್ಲ. ಆದರೆ ನೀನು ಹೋದಾಗಿನಿಂದ ತುಂಬಾ ಬೇಜಾರು. ಬೆಳಗಿನಿಂದ ಹೊಲದಲ್ಲಿ ಎಷ್ಟೇ ಕೆಲಸ ಮಾಡಿ ಸುಸ್ತಾಗಿ ಬಂದ್ರೂ ಸಹ ಸಂಜೆ ನಿನ್ನ ಜೊತೆ ಹರಟೆ ಹೊಡೆಯುತ್ತಿದ್ದರೆ ಆ ಆಯಾಸವೆಲ್ಲ ಮಾಯವಾಗುತ್ತಿತ್ತು. ಇವಾಗ ನೀನಿಲ್ಲದೆ ಒಂಟಿ ಅನಿಸುತ್ತಿದೆ ಎಂದನು ಬೇಜಾರಿನಲ್ಲಿ. ಅವನ ಮಾತು ಕೇಳಿದವಳಿಗೇಕೋ ಮನಸ್ಸಿನ ಮೂಲೆಯಿಂದ ದುಃಖ ಆವರಿಸಿತು. ಕಣ್ಣಿನಂಚಿನವರೆಗೂ ಬಂದ ಕಣ್ಣೀರನ್ನು ಅವಳಿಗೆ ಅವನಿಗೆ ತಿಳಿಯದ ಹಾಗೆ ಒರೆಸಿಕೊಂಡಳು. ಎಷ್ಟೇ ಕೊಬ್ಬು ನಿನಗೆ, ಗಿಣಿಗೆ ಹೇಳಿದ ಹಾಗೆ ಅಷ್ಟೊಂದು ಹೇಳಿ ಕಳಿಸಿದ್ದೀನಿ. ಆದ್ರೂ ಸಹ ಮೆಸೇಜ್ಗೆ ರಿಪ್ಲೈ ಮಾಡ್ತಾ ಇಲ್ಲ ನೋಡು ನೀನು. ಒಂದೇ ದಿನಕ್ಕೆ ನಿನ್ನನ್ನು ನೋಡಬೇಕು ಅನಿಸ್ತಿದೆ. ಪ್ಲೀಸ್ ಮೆಸೇಜ್ ಆದರೂ ಮಾಡು ಎಂದು ಸಂದೇಶವನ್ನು ರವಾನಿಸಿದನು. ತೋಟದಿಂದ ಮನೆಗೆ ಬಂದವಳು ಫೋನ್ ನೋಡಿದರೆ ಕಿರಣನ ಸಾಲು ಸಾಲು ಮೆಸೇಜ್ ನೋಡಿದವಳಿಗೆ ಕೊನೆಯಲ್ಲಿ ಕಳಿಸಿದ ಮೆಸೇಜ್ ನೋಡಿ ಕೋಪ ಬಂದಿತು. ಅದೇ ಕೋಪದಲ್ಲಿ ಎಲ್ಲಾ ಮೆಸೇಜ್ಗಳನ್ನು ಡಿಲೀಸ್ ಡಿಲೀಟ್ ಮಾಡಿ ಸುಮ್ಮನಾದಳು. ಥೂ, ಇದೊಳ್ಳೆ ಚೈಲ್ಡ್ ಸಹವಾಸ ಆಯ್ತು. ಎಲ್ಲಾ ರೀತಿಯಿಂದಲೂ ಅರ್ಥ ಮಾಡಿಸಲು ಪ್ರಯತ್ನಪಟ್ಟು ಸೋತಿದ್ದೀನಿ. ಇವಳಿಗೆ ಇನ್ಯಾವ ಭಾಷೆಯಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತನು. ಅಂದು ಇಡೀ ದಿನ ಸ್ವಲ್ಪ ಹೊತ್ತು ಅಪ್ಪ ಅಮ್ಮನ ಜೊತೆ ಹೊಲದಲ್ಲಿ ಇದ್ದವಳು ಇನ್ನೊಂದು ಸ್ವಲ್ಪ ಅಕ್ಕ ಅಕ್ಕಪಕ್ಕದ ಮನೆಯವರು ಎಲ್ಲರನ್ನೂ ಮಾತನಾಡಿಸಿ ಕೊನೆಗೆ ಸೌಮ್ಯ ಮನೆಗೆ ಹೋದಳು. ತುಂಬಾ ದಿನಗಳ ನಂತರ ಬಂದ ಸ್ನೇಹಿತೆಯನ್ನು ನೋಡಿ ಸೌಮ್ಯಳ ಮುಖ ಅರಳಿತು. ಗೆಳತಿಯರಿಬ್ಬರು ಫೋನಿನಲ್ಲಿ ಮಾತನಾಡಿದ್ದರೂ ಅಷ್ಟೇ. ಅಷ್ಟು ದಿನದ ಮಾತುಗಳನ್ನು ಒಂದೇ ದಿನ ಆಡಿದರು. ಅವರಿಬ್ಬರು ಮಾತನಾಡುತ್ತಾ ಸಮಯವಾಗಿದ್ದೇ ಗೊತ್ತಾಗಲಿಲ್ಲ. ಅಯ್ಯೋ ಮುಸ್ಸಂಜೆ ಆಗಿದೆ, ನಾನು ಹೋಗ್ತೀನಿ ಎಂದು ಹೊರಟರೆ, ಇವತ್ತು ಒಂದು ದಿನ ಇದ್ಬಿಟ್ಟು ಹೋಗು, ನಾನು ನಿಮ್ಮ ಅಪ್ಪನಿಗೆ ಕಾಲ್ ಮಾಡಿ ಹೇಳ್ತೀನಿ ಎಂದಳು. ಇಲ್ಲ ಹೋಗ್ತೀನಿ, ನೀನು ಕರೆ ಮಾಡಿದ್ರೂ ಅಪ್ಪ ಅಮ್ಮ ಒಪ್ಪಲ್ಲ ಇದಕ್ಕೆ ಎಂದು ಮನೆಗೆ ಹೊರಟು ಬಂದಿದ್ದಳು. ಬಂದವಳಿಗೆ ಮನೆಯ ಬಾಗಿಲಿನಲ್ಲಿ ನಿಂತಿದ್ದ ಕಾರನ್ನು ನೋಡಿ ಕಾಲು ಅಲ್ಲೇ ತಟಸ್ಥವಾದವು.
ಸೂರ್ಯ ನೀನೇನೋ ಊರಿಗೆ ಹೋಗ್ತೀಯಾ, ನನಗೆ ಇಲ್ಲಿ ಒಬ್ಬನಿಗೆ ತುಂಬಾ ಬೇಜಾರು ಎಂದನು ಕಿರಣ. ಹಾಗಾದ್ರೆ ನೀನು ಬಾ, ಒಟ್ಟಿಗೆ ಬರೋಣ ಎಂದು ಕರೆದನು ಸೂರ್ಯ. ಅವನ ಒಂದೇ ಮಾತಿಗೆ ಒಪ್ಪಿದವನು ಆಗಲೇ ಹೊರಡಲು ತಯಾರಿದ್ದನು. ಸೂರ್ಯ ಬಸ್ಸಿನಲ್ಲಿ ಹೋಗೋಣ ಎಂದು ಹೇಳಿದರೂ ಕಿರಣ ಕೇಳದ ಕಿರಣ ಇಲ್ಲ ಕಾರಿನಲ್ಲಿ ಹೋಗೋಣ ಎಂದು ಹಠ ಹಿಡಿದ. ಪೆಟ್ರೋಲ್ ಏನು ನೀರು ಎಂದು ತಿಳಿದಿದ್ದೀಯಾ, ಇಲ್ಲಿಂದ ಅಲ್ಲಿಗೆ ಹೋಗಲು ಎಷ್ಟು ದುಡ್ಡಾಗುತ್ತೆ ಗೊತ್ತಾ ಎಂದು ಹೇಳಿದರೆ ನನ್ನ ಡಾರ್ಲಿಂಗ್ಗೋಸ್ಕರ ಅಷ್ಟು ಮಾಡಲ್ವಾ ನಾನು ಎಂದು ಮನಸ್ಸಿನಲ್ಲಿಯೇ ನಕ್ಕನು. ಕಿರಣ ನಗುವುದನ್ನು ನೋಡಿ ಯಾಕೋ ನಗ್ತಿದ್ದೀಯಾ ಎಂದರೆ ದುಡ್ಡು ಎಷ್ಟಾದರೂ ಪರ್ವಾಗಿಲ್ಲ, ನನಗೆ ಎಂಜಾಯ್ಮೆಂಟ್ ಮುಖ್ಯ ಎಂದು ಊರಿಗೆ ಬಂದಿದ್ದರು ಇಬ್ಬರು. ಕಿರಣ ಅದನ್ನೇ ನೆನೆಸಿಕೊಂಡು ಸೋಫಾ ಮೇಲೆ ಕುಳಿತು ಒಬ್ಬೊಬ್ಬನೇ ನಗುತ್ತಿದ್ದನು. ಚಿನ್ನು ಒಳಬಂದ ತಕ್ಷಣ ಅವಳನ್ನು ನೋಡಿದರೂ ನೋಡದ ಹಾಗೆ ಕೈಯಲ್ಲಿ ಮೊಬೈಲ್ ಹಿಡಿದು ಕಾಫಿ ಹೀರುತ್ತಿದ್ದನು ಕಿರಣ. ಅವಳು ಸಹ ಅವನನ್ನು ಲೆಕ್ಕಿಸದೆ ಅಡಿಗೆ ಮನೆಯಲ್ಲಿದ್ದ ತನ್ನಮ್ಮನ ಬಳಿ ಹೋಗಿ ಅಮ್ಮ, ಅಣ್ಣ ಎಲ್ಲಿ ಎಂದಳು. ಮುಂದುವರಿಯುವುದು.